ಎಮ್ ಎಲ್ ಎ ಎಲೆಕ್ಷನಲ್ಲಿ ಏನು ಗ್ಯಾರಂಟಿಗಳು ಕೊಟ್ಟಿದ್ದಾರೋ ಇವತ್ತು ಪ್ರತಿಯೊಬ್ಬರು ಮನೆ ಬಾಗಿಲು ಸೇರಿದೆ, ಹೆಣ್ಮಕ್ಳ ಕೈ ಸೇರಿದೆ. ಅದಕ್ಕಿಂತ ಖುಷಿ ಇನ್ನೇನು ಬೇಕು ಸರ್? ಸ್ಟೇಟಲ್ಲೂ ಅವರೇ ಇದ್ದು ಸೆಂಟ್ರಲ್ಲೂ ಅವರೇ ಇದ್ದರೆ ಇನ್ನೂ ಹೆಚ್ಚು ಅನುಕೂಲ ಮಾಡಿಕೊಡ್ತಾರೆ.
ಅನ್ನಭಾಗ್ಯ ಹೆಂಗಸ್ರದ್ದು ಎರಡು ಸಾವಿರ ಅಕ್ಕಿ ಕಾಸು ಎಲ್ಲ ಬೀಳ್ತದೆ, ಒಬ್ರಿಗೂ ಮಿಸ್ ಆಗ್ತದೆ, ಎಲ್ಲರಿಗೂ ಬರ್ತಾಯಿದೆ.
ಐದು ಭರವಸೆಗಳು ಕೊಟ್ಟಿದ್ರು, ಐದು ಭರವಸೆ ಈಡೇರಿಸಿದ್ದಾರೆ. ಹಾಗಾಗಿ ಕಾಂಗ್ರೆಸ್ಸೇ ಬರ್ತೈತೆ ಸರ್.
ಬಿ ಜೆ ಪಿಯವ್ರು ಏನು ಮಾಡಿಲ್ಲ, ಅದಕ್ಕೆ ಕಾಂಗ್ರೆಸ್ ಬಂದರೆ ಇವಾಗ ಐದು ಗ್ಯಾರಂಟಿಗಳು ಚೆನ್ನಾಗಿ ಮಾಡಿದ್ದಾರೆ, ಇದರಲ್ಲೂ ಚೆನ್ನಾಗಿ ಮಾಡ್ತಾರೆ ಅಂತ ಕಾಂಗ್ರೆಸ್ ಬಂದರೆ ಒಳ್ಳೆಯದು.
ಕಾಂಗ್ರೆಸ್ ಬಂದರೆ ಈಗ ಐದು ಗ್ಯಾರಂಟಿಗಳು ಅನುಕೂಲ ಆಗಿದೆ, ಹೆಣ್ಮಕ್ಳಿಗೆಲ್ಲ ಅನುಕೂಲ ಆಗಿದೆ. ಹಂಗಾಗಿ ಕಾಂಗ್ರೆಸ್ ಬಂದರೆ ಒಳ್ಳೇದು ಅಂತ ನಮ್ಮ ಅಭಿಪ್ರಾಯ.
ಏನು ಸರ್ಕಾರ ಗ್ಯಾರಂಟಿಗಳು ಕೊಟ್ಟಿದೆಯಲ್ಲ, ಸಾಕಷ್ಟು ಬಡ ಕುಟುಂಬದವ್ರಿಗೆ ಮತ್ತು ಮಧ್ಯಮ ವರ್ಗದವ್ರಿಗೆ ಸಾಕಷ್ಟು ಅನುಕೂಲ ಆಗಿದೆ. ಇದರಿಂದ ಈ ರಾಜ್ಯದ ಜನ ಏನಾದರೂ ಋಣ ತೀರಿಸಬೇಕು ಅನ್ನೋದು ಏನಾದ್ರು ಇದ್ದರೆ ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಕಾಂಗ್ರೆಸ್ ಜಯಬೇರಿ ಬಾರಿಸುತ್ತೆ ಸರ್. ಏನು ಸರ್ಕಾರ ಗ್ಯಾರಂಟಿಗಳು ಕೊಟ್ಟಿದೆಯಲ್ಲ, ಸಾಕಷ್ಟು ಬಡ ಕುಟುಂಬದವ್ರಿಗೆ ಮತ್ತು ಮಧ್ಯಮ ವರ್ಗದವ್ರಿಗೆ ಸಾಕಷ್ಟು ಅನುಕೂಲ ಆಗಿದೆ. ಇದರಿಂದ ಈ ರಾಜ್ಯದ ಜನ ಏನಾದರೂ ಋಣ ತೀರಿಸಬೇಕು ಅನ್ನೋದು ಏನಾದ್ರು ಇದ್ದರೆ ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಕಾಂಗ್ರೆಸ್ ಜಯಬೇರಿ ಬಾರಿಸುತ್ತೆ ಸರ್.
ಯುವಕರವರು ಮುಂದೆ ಒಳ್ಳೆ ಕೆಲಸ ಮಾಡೋರು, ಕಾಂಗ್ರೆಸ್ ಬರಬೇಕು.
ಗೆಲ್ಲಿಸಿರಿ ಕಾಂಗ್ರೆಸ್ ಗೆಲ್ಲಿಸಿರಿ, ರಾಜ್ಯವನ್ನು ಎತ್ತಿ ನಿಲ್ಲಿಸಿರಿ.